ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸುಕ್ಷೇತ್ರ ನಿಂಬಾಳ ಗ್ರಾಮದಲ್ಲಿ ಶ್ರೀ ಕರಣಿ ಸಿದ್ದೇಶ್ವರ ಹಿರಿಯ ಬಾದಾಮಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಮುಂಜಾನೆ ಬೆಳಿಗ್ಗೆ ಶ್ರೀ ಶ್ರೀ ಕರುಣಿ ಸಿದ್ದೇಶ್ವರ ಕರ್ತು ಗದ್ದಿಗೆಗೆ ಗದ್ದುಗೆ ಒಡೆಯರು ಶ್ರೀ ಸಿದ್ದರಾಮ ಮಾರಾಯರು ಮತ್ತು ಗದ್ದಿಗೆ ಒಡೆಯರು ಸೋಮಲಿಂಗ್ ಮಹಾರಾಯರು ಮಹಾರುದ್ರಾಭಿಷೇಕ ಮಾಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಸತಲಿಂಗ ಮುತ್ಯ ಬೀರಲಿಂಗೇಶ್ವರ ಮಠ ಕೆರೂರು ಆಶೀರ್ವಚನ ನೀಡಿದರು. ರೈತರ ಬೆಳೆ ದೇಶಕ್ಕೆ ಆಗು ಹೋಗುವ, ಮಾನವ ಜನ್ಮ ಕಾಡುವ ಮತ್ತು ಒಳ್ಳೆಯದಾಗುವ ರಾಜ್ಯ ರಾಷ್ಟ್ರೀಯ ರಾಜಕೀಯ ಬಗ್ಗೆ ಭವಿಷ್ಯ ನುಡಿದರು. ಈ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀ ಶಿವಸಿದ್ಧ ಮಹಾರಾಜರು, ಪರಮಪೂಜ್ಯ ಅಭಿನವ ಸಿದ್ಧರತ್ನ ಮಧುಗೊಂಡ ಮಹಾರಾಜರು, ಕಮಿಟಿ ಅಧ್ಯಕ್ಷ ಗಂಗಾಧರ್ ನಂದಣ್ಣ, ಸಿದ್ದನಾನಂದಿ, ಸೂರ್ಯಕಾಂತ್ ಹೊನ್ನಾಳಿ, ಬಸವರಾಜ್ ಶೆಟ್ಟರ್, ಮಂದಣ್ಣ ಚಳ್ಳಗೆರೆ, ಶಿವಕುಮಾರ್ ಸಿಗರಗಟ್ಟಿ, ಸಂತು ಪೂಜಾರಿ, ಹನುಮಂತ್ ನಂದಿಮನಿ, ಗುರುಶಾಂತ್ ಪಾಟೀಲ್, ವಿರೂಪಾಕ್ಷಯ್ಯ ಸ್ವಾಮಿ, ಪೊನ್ನಣ್ಣ ಹಳ್ಳಿಮನಿ, ಬಸವಂತರಾವ್ ನಂದಿ, ಗುರುಲಿಂಗಪ್ಪ ಇಕ್ಕಳಗಿ, ಮಂದಣ್ಣ ಮೂಲಿಮನಿ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಕರುಣಿ ಸಿದ್ದೇಶ್ವರ ಭಕ್ತರು ಮತ್ತು ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ, Satellite TV news, Aland.
ಈ ವರ್ಷದಂತೆ ಈ ವರ್ಷವೂ ಕೂಡ ಸದ್ಗುರು ಕರಣಿ ಸಿದ್ದೇಶ್ವರ ಮತ್ತು ಅಮೋಘ ಸಿದ್ದೇಶ್ವರ ಮಲ್ಕಾರ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಹಿರಿ ಮಾತ್ಮಿ ನಿಮಿತ್ತಿ ಮಾಡಿಕೊಂಡು ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಮತ್ತು ಜಾತ್ರಾ ಮಹೋತ್ಸವಕ್ಕೆ ಅನೇಕ ನಾಡಿನ ಅನೇಕ ಭಕ್ತಾದಿಗಳು ಮತ್ತು ದೇವರುಗಳನ್ನು ಕೂಡ ಇಲ್ಲಿ ಭೇಟಿ ಮಾಡಿಸಿ ಮತ್ತು ಹಿರಿ ಬಾತ್ಮಿ ದಿವಸ ನಮ್ಮ ದೇವರ ಹೆಸರು ಪ್ರತಿ ವರ್ಷಕ್ಕೊಮ್ಮ ಭವಿಷ್ಯ ಅಂದ್ರೆ ಜಗತ್ತಿನ ಭವಿಷ್ಯದ ವಾಣಿಯನ್ನು ಹೇಳ್ತಾನೆ, ಒಕ್ಕಲಿಗನ ಆಗು ಹೋಗೋನೆಲ್ಲ ಹೇಳ್ತಾನೆ, ನಿಸರ್ಗವನ್ನು ಹೇಳ್ತಾನೆ. ಅದು ಗುಡಿ ಮಾಡ್ತಕ್ಕಂಥ ನಮ್ಮ ಸಿದ್ದರಾಮ ಸಿದ್ಧ ಪೂಜಾರಿ ಅವರು ಒಡೆಯರವರು ಅತ್ಯಂತ ಭವ್ಯವಾಗಿರ್ತಕ್ಕಂಥ ನುಡಿಯನ್ನು ಮಾಡ್ತಾ ಇದ್ದಾರೆ. ಅದರ ಮೇಲಿಂದ ಜಗತ್ತೆಲ್ಲ ಹಿಂಗಾರಿ ಮುಂಗಾರಿಗಳನ್ನ ಬೆಳೆದು ಬಿತ್ತಿ ಅತ್ಯಂತ ಸುಖ ಸಂತೋಷದಿಂದ ಅವರೆಲ್ಲ ಬದುಕ್ತಾ ಇದ್ದಾರೆ. ಆದ್ದರಿಂದ ತಮ್ಮೆಲ್ಲರ ಬದುಕಿನ ದೇವರಾಗಿರ್ತಕ್ಕಂಥ ಅಮೋಘ ಸಿದ್ಧ ಮತ್ತು ಕರ್ಣಿ ಸಿದ್ಧನನ್ನ ಯಾವತ್ತೂ ಮರೆಯದಂತೆ ಭಕ್ತಾದಿಗಳು ಸದಾ ಅವನನ್ನ ಸ್ಮರಣೆಯಲ್ಲಿರ್ತಾರೆ. ಅವನಿಗೆ ತನು ಮನ ಧನದಿಂದ ಸೇವೆಯನ್ನು ಸಮರ್ಪಣೆ ಮಾಡಿಕೊಂಡು ಆ ಭಗವಂತನ ಕೃಪೆಗೆ ಸದಾ ಅವರೆಲ್ಲ ಪಾತ್ರರಾಗಿರ್ತಾರೆ ಎನ್ನುವಂಥ ಮಾತನ್ನ.
ಹಿಂಗಾರಿ ಹಂಡ ಮಾನಿಂಗನ ಮ್ಯಾಗ ಹೇರಿದತ್ ಹೇಳು. ಹಿಂಗಾರಿ ಮುಂಗಾರಿ ಸೋಸು ನೋಡಾರ್ದಾಗ ತಮ್ಮ ಮುಂಗಾರಿ ಹೆಚ್ಚು ಮಾಡಿ ತೋರಿಸಿದತ್ ಹೇಳು.
ಬಸವನ ಚಿಕ್ಕ ತಮ್ಮ ದಸರಿಗೆ ಹರಿಬೇಕನ್ನೋರ್ದಾಗ ತಮ್ಮ ದಸರಿ ಒಳಗೆ ಹರಿದಿದತ್ತ ಹೇಳು. ತಮ್ಮ ಈಗ ಹ್ಯಾಂಗ ನನ್ನಪ್ಪಂದು ಜಾತ್ರೆ ಎಲ್ಲ ಮನಸ್ಸು ಒಗ್ಗಟ್ಟಾಗಿ ಮಾಡಬೇಕಿರಿ, ಇದೇ ಪ್ರಕಾರ ಮಾಡ್ತಂತ ಹೇಳಿ ನನಗೆ ಭಾಷೆ ಕೊಡ್ರಿ.
ಭಂಡ್ರ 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 ತೋರಿ, ಭಂಡ್ರ ಭಂಡ್ರ ತೋರಿ. ಎರಡು ಕೈ ಎರಡು ಕೈ ಹಿಡಿ.
ಯಪ್ಪ, ಇದು ಪ್ರಸಾದ ನಿನ್ನ ಒಬ್ಬನಿಗೆ ಕೊಟ್ಟಿಲ್ಲ,
ಅಚ್ಚ ಹೋಗ.
ಎಲ್ಲ ನನ್ನ ಊರು ಭಕ್ತರಿಗೆ ಕೊಟ್ಟಿದ. ಎಲ್ಲರೂ ಒಂದೇ ಮನಸ್ಸಿನಿಂದ ನನ್ನ ಜಾತ್ರೆ ಮಾಡಿದ್ರೆ ಅಂದ್ರೆ ನಿಮಗೆ ಜೋಳ ಆಡ್ಸಿದತ್ತ ಹೇಳು.
ಅಮ್ಮ.
ತಮ್ಮ ರಾಜಕಾರಣಿ ಹೇಳ್ತಾ ಕೇಳ್ತಮ್ಮ ಅಂದ. ತಮ್ಮ ದಿಲ್ಲಿಗೆ ತಮ್ಮ ದಿಲ್ಲಿದ್ ಹೇಳ್ತತ್ ಕೇಳು. ದಿಲ್ಲಿ ನಾನೇ ನಾನೇ ಮುಂದೆ ಆಗಾರದಾಗ ತಮ್ಮ ಈಗೇನು ಗದಿಗಿ ಮ್ಯಾಗಿಂದು ಇಳಿತಾನ ಅನ್ನೋರ್ದಾಗ ತಮ್ಮ ಅವನೇ ಮತ್ತೆ ಗದಿಗೆ ಮ್ಯಾಗ ಕೂತತ್ ಹೇಳು. ಹೋಗ್ಬರ್ತಾನಳೇ ಅಂದ.